ಬೇಳೆ ತೊಂಡೆಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ ಇಷ್ಟು ಬೇಳೆನ ಸಪ್ರೇಟು ಒಂದು ಕುಕ್ಕರಿಗೆ ಹಾಕಿ ಎರಡು ವಿಷಾಲ ಒಡ್ಸ್ಕೊಳ್ತೀನಿ ತೊಂಡೆಕಾಯಿ ಒಂದು ಅರ್ಧ ಕ್ಯಾರೆಟು ಬೀನ್ಸು ಎರಡು ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೀನಿ ಇದ್ರಾಗ ಒಂದು ಅರ್ಧ ಖಾರಕ್ಕೆ ಹಾಕೊಳ್ತೀನಿ ಇಟ್ಕೊಂಡಿದ್ದೀನಿ ಇವಾಗ ತರಕಾರಿನೆಲ್ಲ ಹಾಕ್ತೀನಿ ಇವಾಗ ಕ್ಯಾರೆಟು ಬೀನ್ಸು ತೊಂಡೆಕಾಯಿ ಟಮೊಟೊ ಇಷ್ಟು ಹಾಕ್ತೀನಿ ಪ್ಲೇಟ್ ಇದು ಬೇಯ್ಲಿ ಚೆನ್ನಾಗಿ ತೊಂಡೆಕಾಯಿ ಸಾಂಬಾರಿಗೆ ಇಷ್ಟು ರುಬ್ಕೊಳ್ಳೋಕ್ಕೆ ಒಂದು ಸಣ್ಣದಾಗಿರೋ ಈರುಳ್ಳಿ ಒಂದು ಅರ್ಧ ಟೊಮೊಟೊ ಎರಡು ಸ್ಪೂನ್ ಸಾಂಬಾರು ಪುಡಿ ಒಂದು ಸ್ಪೂನ್ ಖಾರದ ಪುಡಿ ಸ್ವಲ್ಪ ಕಾಯಿ ಇಷ್ಟು ಇಷ್ಟು ರುಬ್ಕೊಳ್ತೀನಿ ಇವಾಗ ತರಕಾರಿ ಎಂದಿದೆಯ ನಾನು ಹಾಕ್ತೀನಿ ತರಕಾರಿ ಎಲ್ಲ ಬೆಂದಿದೆ ಬೇಯಿಸ್ಕೊಂಡಿರೋದು ಬೇಳೆ ರುಬ್ ಆಗ್ತಾ ಇದ್ದೀನಿ ಇವತ್ತು ರುಬ್ಬಿಟ್ಕೊಂಡಿರೋದು ಖಾರ ಹಾಕ್ತಾ ಇದ್ದೀನಿ ಕುದೀತಾ ಇದೆ ಇವಾಗ ಉಪ್ಪು ಹಾಕ್ತೀನಿ ಎಷ್ಟು ಗಟ್ಟಿ ಬೇಕೋ ಅಷ್ಟು ನೋಡ್ಕೊಂಡು ಇವಾಗ ಸ್ವಲ್ಪ ಕುದಿಲಿ ಪ್ಲೇಟ್ ಮುಚ್ಚುತ್ತಾ ಇದೆ ಸಾಂಬಾರು ಆಗಿದೆ ಇವಾಗ ಒಗ್ಗರಣೆ ಮಾಡ್ತೀನಿ ಎಣ್ಣೆ ಹಾಕ್ತಿದ್ದೀನಿ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ತಾ ಇದ್ದೀನಿ ಸ್ವಲ್ಪ ಜೀರಿಗೆ ಹಾಕ್ತಾ ಇದ್ದೀನಿ ಒಗ್ಗರಣೆಗೆ ಒಂದು ಈರುಳ್ಳಿ ಹೆಚ್ಚಿಟ್ಕೊಂಡಿರೋದು ಒಂದು ಅರ್ಧ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿರೋದು ಕರಿಬೇವು ಕರಿಬೇವು ಹಾಕ್ತಾ ಇದ್ದೀನಿ ಜಜ್ಜಿ ಇಟ್ಕೊಂಡಿರೋ ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ ಈರುಳ್ಳಿ ಹಾಕ್ತಾ ಇದ್ದೀನಿ ಇವಾಗ ಈರುಳ್ಳಿ ಎಲ್ಲ ಕಂಗಿದೆ ಇವಾಗ ಸ್ವಲ್ಪ ಹಿಂಗ್ ಆಗ್ತಾ ಇದ್ದೀನಿ ಒಗ್ಗರಣೆಗೆ ಒಗ್ಗರಣಿ ಹಾಕಿದ್ರೆ ಅದ್ರ ಘಮ ಭಾಳ ಚೆನ್ನಾಗಿ ಬರುತ್ತೆ ತಲ್ಲಿ ಇವಾಗ ಕೊತ್ತಂಬರಿ ಹಾಕ್ತಾಯಿದ್ದೀನಿ ಎಲ್ಲ ಆಯಿತು ಕೊತ್ತಂಬರಿ ಇದ್ದೀನಿ ಎಷ್ಟು ಗಟ್ಟಿ ಬೇಕೋ ಅಷ್ಟು ಗಟ್ಟಿ ಮಾಡ್ಕೋಬೋದು ತೊಂಡೆಕಾಯಿ ಬೇಳೆ ಸಾಂಬಾರು ರೆಡಿಯಾಗಿದೆ